ಯಾವ್ದು ಸರ್, ಆ್ಯಕ್ಷನ್ನ ಅಥವಾ ಸಾಂಗ್ಸ್?
ನನಗೆ ಚಾಲೆಂಜಿಂಗು ಅನಿಸಿದ್ದು ಡ್ಯಾನ್ಸ್. ಆ್ಯಕ್ಚುಲಿ ನಾನು ಡ್ಯಾನ್ಸ್ನ ತುಂಬ ದಿನ ಆಗಿತ್ತು, ಬಿಟ್ಬಿಟ್ಟಿದ್ದೆ ನಾನು. ಆ ನೀಟಾಗಿ ಬರೀ ಒಂದೊಂದು ಮೂವಿಲಿ ಐದೈದು ಆರು ಆರು ಆ್ಯಕ್ಷನ್ ಮಾಡಿಸ್ಕೊಂಡು ಹಂಗೆ ಕರ್ಕೊಂಡು ಮಾಂಟೇಜಸಲ್ಲಿ ತೆಲಿಸ್ಬಿಡ್ತಿದ್ರು ಇಷ್ಟು ದಿನ. ಆ್ಯಕ್ಚುಲಿ ಡ್ಯಾನ್ಸ್ ತುಂಬ ಕಷ್ಟ ಆಯಿತು. ಅದು ಈ ಥರ ಎಸ್ಟಾಬ್ಲಿಷ್ ಆ್ಯಕ್ಟರ್ಸ್ಗಳ ಜೊತೆ ಪ್ಲಸ್ ಯೂತ್ ಸೆಟ್, ನೂರು ನೂರೈವತ್ತು ಜನ ಆರ್ಟಿಸ್ಟ್ಗಳು, ಜೂನಿಯರ್ಸು, ಆ ಥರ ಇದ್ದಾಗ ನನಗೆ ಏನು ನಡೀತಿದೆ ಇಲ್ಲಿ ಅಂತ ಅನಿಸಿತ್ತು. ಬಟ್ ನಾನು ನಾನು ಪ್ರಿಪೇರ್ ಆಗಿದ್ದೆ. ಬಟ್ ಅದೊಂದು ನನಗೆ ತುಂಬ ಚಾಲೆಂಜ್ ಅನಿಸ್ತು. ಇನ್ನು ಫೈಟ್ ಎಲ್ಲ ತುಂಬ ಓಕೆ, ತುಂಬ ಈಸಿಯಾಗಿ ಮಾಡ್ಬೋದು. ಅದರಲ್ಲೊಂದು ಸ್ವಲ್ಪ ಕುಸ್ತಿ ಅಂತ ಬಂದಾಗ ಧನು ಮಾಸ್ಟರ್ ಆಗಲೇ ಹೇಳಿದ್ರು, ಆ್ಯಕ್ಚುಲಿ ನಮಗೇನು ಅಂದರೆ ಫೈಟ್ ಮಾಸ್ಟರ್ಸ್ಗಳು ಬಂದಾಗ ತುಂಬ ಸ್ವೆಟ್ಟು, ಸುಸ್ತು, ಇಂಜುರೀಸ್ಗಳು ಈ ಥರದ್ದು ಏನೇನೋ ಇರುತ್ತೆ. ಡ್ಯಾನ್ಸ್ ಮಾಸ್ಟರ್ಸ್ಗಳು ಬಂದಾಗ ತುಂಬ ಈಸಿಯಾಗಿ ಮಾಡಿಸ್ಕೊಡ್ತಾರೆ, ತುಂಬ ನೀಟಾಗಿ ತೋರಿಸ್ತಾರೆ ಅಂತ. ಬಟ್ ಶಿವು ಮಾಸ್ಟರ್ಗಿಂತ ಧನು ಮಾಸ್ಟರ್ ಆಗಿ ರುಬ್ಬಿಟ್ರು ನಮ್ಮನ್ನ. ಸರ್ ಈ ಥರ ಅಲ್ಲ ಸರ್, ಅದು ಮಾಡಬೇಕು ಇದು ಮಾಡಬೇಕು ಅಂತ ಒಂದು ಬಂಚ್ ಆಫ್ ಐಡಿಯಾಗಳು ತುಂಬ್ಕೊ ಬಂದ್ಬಿಟ್ಟಿದ್ದಾರೆ. ಸರ್ ಇದೆಲ್ಲ ಒಂದೇ ಪಿಕ್ಚರ್ಗ, ಇದೇ ನಾಲ್ಕೈದು ಪಿಕ್ಚರ್ ಮಾಡಿಸ್ತಿದ್ರೆ ನಮ್ಮ ಹತ್ರ. ಇಲ್ಲ ಸರ್ ಮಾಡಲೇಬೇಕಾಗತ್ತೆ ಇದು ಅಂದ್ಬಿಟ್ಟು, ಅಂದರೆ ಆ ಥರದೊಂದು ಸಿಚುವೇಶನ್. ಸೊ ಶರತ್ ಸರ್ ನಮ್ಮ ಜೊತೆ ಸಖತ್ ಸಪೋರ್ಟ್ ಮಾಡಿದ್ರು, ನನ್ನ ಗುರುಗಳ ಪಾತ್ರ ಮಾಡಿದ್ದಾರೆ. ಶರತ್ ಲೋಹಿತಾಶ್ವ ಒಂದು ಒಂದು ಟ್ವೆಂಟಿ ಡೇಸ್ ಏನೋ ಮಾಡಿದ್ರು ನಮ್ಮ ಜೊತೆ. ಸೊ ತುಂಬ ಚೆನ್ನಾಗಿ ಕೂಡ ಬಂತು ನಮ್ಮಿಬ್ಬರು ಕಾಂಬಿನೇಷನ್. ಆ್ಯಂಡ್ ಕಬೀರ್ ಸಿಂಗ್ ದುಹಾನ್ ಅಲ್ಲಿಂದ ಬಂದು ನಮ್ಮ ಜೊತೆಗೆ ಒಂದು ಟೆನ್ ಡೇಸ್ ವರ್ಕ್ ಮಾಡಿದ್ರು. ಸೊ ಅವರ ಎಪಿಸೋಡ್ಗಳು ಅಷ್ಟೇ ಎಕ್ಸ್ಟ್ರಾಡಿನರಿ ಆಗಿ ಬಂದಿದೆ ಸಿನಿಮಾದಲ್ಲಿ. ಆ್ಯಂಡ್ ಇದೇ ನವೆಂಬರ್ ರಿಲೀಸ್ ಆಗ ಇದೇ ಸಾರಿ ಇದೇ ಫೆಬ್ರವರಿ ಸೆವೆಂತ್. ಕೇಳ್ಬೇಕು ಸರ್, ಪ್ರೊಡಕ್ಷನ್ ಹೌಸಲ್ಲಿ ಕೇಳಬೇಕು, ನನಗೇನು ಗೊತ್ತಿರಲ್ಲ ಅದೆಲ್ಲ. ಹೌದಾ, ನಿಮಗೆ ಮಾಡಿದಾರಾ? ನಂಗೆ ಮಾಡಿಲ್ಲ ಅಲ್ಲ, ಅವರು ಹೇಳ್ತಾರೆ ಅದ್ರ ಬಗ್ಗೆ. ಸಿನಿಮಾ ನೂರ ನೂರ ಐವತ್ತು ಥಿಯೇಟರ್ಸ್ಗಳಲ್ಲಿ ಸಿಂಗಲ್ ಸ್ಕ್ರೀನಲ್ಲಿ ರಿಲೀಸ್ ಆಗ್ತದೆ. ನಮ್ಮ ಪಿ we are Hemant ಅವರು ದೊಡ್ಡ ಮಟ್ಟದಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ರಿಲೀಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಒಂದು ಮೋರ್ ದೆನ್ ಏಯ್ಟಿ ಸಿಂಗಲ್ ಸ್ಕ್ರೀನ್ಸ್ಗಳನ್ನ ಇದನ್ನ ಮಲ್ಟಿಪ್ಲೆಕ್ಸ್ಗಳನ್ನ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಪ್ರಾಪರ್ ಆಗಿ ನಿಮಗೆ ಪ್ರೀವಿಯಸ್ ನಾವು ನೋಡ್ಕೊಂಡ್ ಬಂದಿದ್ದ ಹೀರೋಗಳದ್ದು ಸಿನಿಮಾಗಳು ಯಾವ ಮಟ್ಟಕ್ಕೆ ರೀಚ್ ಆಗ್ತಿತ್ತು ಆ ಮಟ್ಟದಲ್ಲೇ ಈ ಸಿನಿಮಾನ ನಾವು ಕೂಡ ರೀಚ್ ಮಾಡ್ತಿದ್ದೀವಿ. ಈ ಹೋಲ್ಡಿಂಗ್ಸ್ಗಳು, ಬಸ್ಗಳದ್ದು ಎಲ್ಲ ಕಲ್ಚರ್ ಸ್ವಲ್ಪ ಕಮ್ಮಿ ಆಗಿತ್ತು. ಸ್ಟ್ರೀಟ್ ಪಬ್ಲಿಸಿಟಿನ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರ್. ಸೊ ನೋಡೋಣ.
ಹಿಂದಿನ ಎಲ್ಲ ಸಿನಿಮಾಗಳಿಗಿಂತ ಈ ಸಿನಿಮಾ ಬಹಳ ಬೇರೆ ಲೆವೆಲಲ್ಲೇ ವರ್ಕೌಟ್ ಆಗ್ತಿದೆ ಅಂತ ಅನ್ಸುತ್ತೆ.
ಹೌದು, ಖಂಡಿತ ಖಂಡಿತ ಸರ್. ಆರ್ಟಿಸ್ಟ್ ಆಗಿ ನನ್ಗೆ ಅನ್ಸುತ್ತೆ ಗೊತ್ತಾ, ಪ್ರತಿಯೊಂದು ಸೀನ್ ಮಾಡ್ಬೇಕಾದ್ರೆ ಈ ಸಿನಿಮಾ ವರ್ಕ್ ಆಗತ್ತೆ ಅಂತ. ಅದನ್ನ ಕತೆ ಕೇಳ್ಬೇಕಾದ್ರೆ ನಮ್ಗಾಗಿತ್ತು. ಸೊ ಏನ್ ಕತೆ ಹೇಳಿದ್ರು ಅದಕ್ಕಿಂತ ತುಂಬಾ ಚೆನ್ನಾಗಿ ಸಿನಿಮಾನ ಮೇಕಿಂಗ್ ಮಾಡಿದ್ರು. ಅಂಡ್ ಪಬ್ಲಿಸಿಟಿ ವೈಸು ಅಷ್ಟೇ, ಎಲ್ಲೂ ಲೂಪ್ ಹೋಲ್ಸ್ ಇಲ್ಲದೆ ತುಂಬಾ ನೀಟಾಗಿ ವೆಲ್ ಪ್ರಿಪೇರ್ಡ್ ಆಗಿ ಬಂದು ಮಾಡಿದ್ದೀವಿ. ಸೊ ಕಾನ್ಫಿಡೆನ್ಸ್ ಇದೆ, ತುಂಬಾ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿದ್ದೀವಿ, ಎಫರ್ಟ್ ಹಾಕಿದ್ದೀವಿ. ನೋಡೋಣ ರಿಸಲ್ಟ್ಗೆ ಇನ್ನು ತ್ರೀ ಡೇಸ್ ಬಾಕಿ.
ಸರ್, ಕುಸ್ತಿಗಾಗಿ ನೀವೇನಾದರೂ ಪ್ರಿಪ್ರೇಷನ್ನು ಆ ಥರದ್ದೆಲ್ಲ.
Yes sir, ಖಂಡಿತ ಖಂಡಿತ. ತ್ರೀ ಮಂತ್ಸ್ ಪ್ರಾಕ್ಟೀಸ್ ಮಾಡಿದೆ ನಾನು. ನಮ್ಮ ಸುನಿ ಇಲ್ಲೇ ಮಡಿವಾಳ ಅಲ್ಲ, ಆ ಮಡಿವಾಳದಲ್ಲಿ ಮಂಜು ಅಂತ ರೆಸ್ಲರ್ ಅವರು ದಸರಾಗೆಲ್ಲ ಆಡ್ತಾರೆ, state state level player.
State level player.
ಅವ್ರ ಜೊತೆ ಸೇರಿಸಿದ್ರು. ಆ್ಯಂಡ್ ಪ್ರಾಪರ್ ಮಟ್ಟಿ ಕುಸ್ತಿ ನಾನು ಆಗಲೇ ಹೇಳಿದಾಗ
ಗರಡಿ ಮನೆಯದು ಇದಾಗಿತ್ತಾ?
ಗರಡಿ ಮನೆನೇ ಅದು. ಆ್ಯಕ್ಚುಲಿ ಜಿಮ್ಗಳ ಹಾವಳಿಯಿಂದ ಗರಡಿ ಮನೆಗಳು ಕಮ್ಮಿ ಆಗ್ಬಿಟ್ಟಿದೆ. ನಿಮಗೆ ಚಾಮರಾಜಪೇಟೆ, ಮಡಿವಾಳ, ಗಾಂಧಿನಗರ್ ಸುತ್ತಮುತ್ತ ಅಷ್ಟೇ ಇರೋದು. ಒಂದು ತುಂಬ ಕಮ್ಮಿ ಇದೆ, ಒಂದು ಐದಾರು ಗರಡಿ ಮನೆ ಇದೆ ಅಷ್ಟೇ, ಅದ್ರ ಬಿಟ್ಟು ಜಾಸ್ತಿ ಇಲ್ಲ ಇಲ್ಲಿ. ಸೊ ಅಲ್ಲೇ ಹೋಗಿ ನಾವು ಪ್ರಾಪರ್ ಮಣ್ಣಲ್ಲಿ ಇಳದೆ ಕಲಿಬೇಕಾಗುತ್ತೆ ಸರ್. Thank you. ನೋಡಿ, ಸೆವೆಂತ್ ನಮ್ಮೆಲ್ಲರ ಜೊತೆ ಬಂದು ಗಜರಾಮ ಸಿನಿಮಾನ ನೋಡಿ ನೀವೆಲ್ಲರೂ ಪ್ರೀತಿ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. Thank you so much.
Thank you, thank you.